Three thousand four hundred ಆಗುತ್ತೆ. ಇಪ್ಪತ್ತು ಸತಿ ಹೇಳ್ತಾರೆ, ಅದು ಕೂಡ ಇವತ್ತು ಬಸ್ಸಲ್ಲಿ ಹೋಗೋದಂತೆ. Hello guys, welcome back to my channel. ಏನು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ.
Guys, is the most ತಲಹರಟೆ.
ಇದು ಇವತ್ತಿಂದು ಔಟ್ಫಿಟ್ಟು. ಮೇಘಕ್ಕ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾಳೆ, ರಾಮೋಜಿ ರಾವ್ ಫಿಲಮ್ ಸಿಟಿಗೆ ಹೋಗೋಣ ಅಂತಂದು. ನಾನು ಬೇಡ ಅಂದೆ. ಯಾಕೆ ಅಂತಂದರೆ ಅಲ್ಲಿ ಎಂಟ್ರಿ ಫೀಸ್ ಬಂದು thousand seven hundred thousand seven hundred thousand seven hundred ಅದು ಎಷ್ಟು ತ್ರೀ ತೌಸಂಡ್ ಟೂ ಹಂಡ್ರೆಡು. ಯಾಕೆ ಕೊಡಬೇಕು ಅಷ್ಟೊಂದು ಅವ್ರಿಗೆಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದೆ. ಸೊ ಈಗ
ಏಯ್, ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ ಕಣೆ.
ಹಾಂ ಸರಿ, ಅದೇ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಅದ್ರ ಬದಲು ನಮ್ಮದೇ ಇಲ್ಲಿ ಗಾಲ್ಫ್ ವ್ಯೂ ನೋಡ್ಕೊಂಡು ಕೂತ್ಕೊಂಡ್ರೆ ಸಾಕಪ್ಪ, ಅದ್ರಲ್ಲಿ ಆಚೆ ಹೋಗೋಣ ಆಚೆ ಹೋಗೋಣ ಅಂತಾರೆ. ಚೆನ್ನಾಗಿದೆಯಾ ಗೈಸ್ ವ್ಯೂ? ನನಗೆ ನನಗೆ ಇದೇ ಇಷ್ಟ, ನನಗೆಲ್ಲ ಆಚೆ ಹೋಗೋಕ್ಕೂ ಎಲ್ಲೂ ಏನಕ್ಕೂ ಇಷ್ಟ ಆಗ್ತಾಯಿಲ್ಲ. ಸೊ ಈಗ Birla Mandir ಗೆ ಹೋಗೋಣ ಅಂತ ಹೇಳ್ತಾ ಇದ್ದಾಳೆ. ನಾನು ತುಂಬ ಪ್ಲೇಸಸ್ ಹೇಳ್ದೆ, ಅವಳಿಗೆ ಇಷ್ಟ ಆಗಲಿಲ್ಲ. ಅವಳಿಗೆ ಕೊನೆಗೆ ಇಷ್ಟ ಆಗಿದ್ದು ಅವಳು ಸೆಲೆಕ್ಟ್ ಮಾಡಿದ್ದೆ. ಸರಿ ಅಂತ ಅಂದ್ಬಿಟ್ಟು ನಾನೇ ಅದಕ್ಕೆ ಅಡ್ಜಸ್ಟ್ ಹಾಕ್ಕೊಂಡು ಈಗ ಓಡ್ತಾ ಇದ್ದೀವಿ. ಓಕೆ ಗೈಸ್, ಸೊ ಟೋಟಲಿ ಇದು ನನ್ನ ಔಟ್ಫಿಟ್ಟು, ಮೇಘಕ್ಕ ಅಂದು ಔಟ್ಫಿಟ್ಟು, ಅವಳು ತೋರ್ಸಲ್ವಂತೆ. ಸೊ ಅದೇ ಮೊನ್ನೆ ತೊಗೊಂಡ್ವಿ ಅಲ್ಲ, ಅದೇ <laughs> ಮನೆ. ಹಾಂ, ಅದೇ ಅವಳದು ಔಟ್ಫಿಟ್ಟು ಮತ್ತು ಅವಳದು ಕೂದಲು.
ಏಯ್, ನಾನು ಹಿಂಗೆ ಮಾಡ್ತೀನಿ ತೋರಿಸು.
ಓಕೆ, ಅವಳು ಏನೋ ಮಾಡ್ತಾಳಂತೆ, ತೋರಿಸ್ತೀನಿ ತಾಳೆ. ಹಾಂ,
ಹಾಯ್ ಫ್ರೆಂಡ್ಸ್.
ಆಮೇಲೆ ಅಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ, ಫೇಸ್ ಬ್ಲ್ಯಾಕ್ ಬರ್ತಿದೆ.
ಅಯ್ಯೋ, ಇರೋದೇ ಬ್ಲಾಕು ಬಿಡೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇಲ್ಲೊಂದು ಚೇರ್ ಹಾಕೊಂಡು ಅವಳು ಆರಾಮಾಗಿ ಕೂತಿದ್ದಾಳೆ, ಇಲ್ಲೊಂದು ಚೇರ್ ಇದೆ, ಇದನ್ನು ಹಾಕಿದ್ದೀವಿ, ಅದನ್ನು ನಾನು ಹಾಕ್ತೀನಿ, ಇಬ್ಬರು ಕೂತ್ಕೊಂಡ್ಬಿಟ್ಟು ಆರಾಮಾಗಿರೋಣ ಅಂತ. ಅವಳು ಕೇಳ್ತಾ ಇಲ್ಲ, ಅವಳು ಬಂದಿದ್ದಾಳೆ ಅಂತೆ ಪ್ಲೇಸಸ್ ನೋಡ್ಬೇಕಂತ. ಅದು ಗೂಗಲ್ ಮಾಡಿದ್ರೆ ತುಂಬ ಚೆನ್ನಾಗೇ ತೋರಿಸ್ತಾನೆ ಫೋಟೋಸಲ್ಲಿ ಎಲ್ಲ ಅದನ್ನು. ಸೊ ಬಿಡಿ ಹೋಗ್ಲಿ. ಹಾಂ, ಮೊನ್ನೆ ತೊಗೊಂಡ್ವಲ್ಲ ಸ್ಲಿಪ್ಪರು, ಅದು ತೋರ್ಸು ಮೇಕಾ, ಕ್ಲೀನಾಗಿ ತೋರಿಸು. ಹಾಂ, ಅದು ನಂದು, ಇದು ಹಳೇದೇನೆ.
ಓಕೆ, ಟೈಮ್ ಆಯಿತು, ಒಳಗು ಬಿಡ.
ಹ್ಞೂ, ಅಲ್ಲಿ ನನ್ನ ಪೆಪ್ಸಿಕೋ ಅಲ್ಲಿ ಬಿದ್ದಿದೆ. ಎಲ್ಲ ಸ್ಟಾರ್ಟಿಂಗ್ ಟೂ ಡೇಸ್ ಮಾತ್ರನೇ ಬೆಲೆ, ಅದಕ್ಕೂ ಹಂಗೆ ಆಗ್ಬಿಟ್ಟಿದೆ. ಸೊ ಬಿಡಿ ಹೋಗ್ಲಿ. ಸರಿ ಬನ್ನಿ, birla temple ಅಂತ ತೋರಿಸ್ತಾಳಂತೆ, ನೋಡ್ಕೊಂಬಿಟ್ಟು ನಾನು ಹಂಗೆ ಲೈಟಾಗಿ ನಿಮಗೆ ತೋರಿಸ್ತೀನಿ, ನೋಡ್ಕೊಂಬಿಟ್ಟು ಬರೋಣ. ಬಾಯ್. ಅದು ಕೂಡ ಇವತ್ತು ಬಸ್ಸಲ್ಲಿ ಹೋಗೋದಂತೆ. ಮೇಘಕ್ಕ ಹೇಳಿದಾಳೆ ಸೆವೆನ್ ಹಂಡ್ರೆಡ್ ಮೀಟರ್ಸ್ ನಡೆದ್ರೆ ಬಸ್ ಸಿಗುತ್ತಂತೆ, ಸೊ ಬಸ್ಸಲ್ಲಿ ಹೋಗ್ಬೇಕಂತೆ. ಅಯ್ಯೋ, ಅಲ್ಲಿಗೆ ಹೋಗ್ಬಿಟ್ಟು ಅವು ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಅಂತಂದರೆ, ಬೆಂಗಳೂರಲ್ಲಿದ್ದಾಗ ಓ ನಮಗೆ ಕನ್ನಡ ಗೊತ್ತು, ಇಂಗ್ಲೀಷ್ ಗೊತ್ತು, ಮ್ಯಾನೇಜ್ ಆಗುತ್ತೆ, ಸೊ ಆ ಇಮ್ಯಾಜಿನೇಷನ್ನು. ಬಟ್ ಅಲ್ಲಿ ಮೆಜಾರಿಟಿ ಹಿಂದಿ ಮಾತಾಡ್ತಾಯಿದ್ರು, ಗೊತ್ತಾಗ್ತಾ ಇರಲಿಲ್ಲ ಏನು ಮಾತಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಆಫೀಸಲ್ಲಿ. ಇಲ್ಲಿಗೆ ಬರಬೇಕಾದ್ರೆ, Hyderabad ಇಗೆ ಬರಬೇಕಾದ್ರೆ, ಓಕೆ ರೇಖಾ ನಿನಗೆ ತೆಲುಗು ಗೊತ್ತು, ನೀನು ಫುಲ್ ಮ್ಯಾನೇಜ್ ಮಾಡ್ಕೊಬೋದು, ನಿನಗೇನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ತೆಲುಗು ಯಾರೂ ಮಾತಾಡಲ್ಲ, ಎಲ್ಲರೂ ಹಿಂದಿನೇ ಮಾತಾಡೋದು. ಸೊ ಯಾರಿಗೂ ತೆಲುಗು ಬರೋದೇ ಇಲ್ಲ.
ಸೊ ಆ ಬ್ರೋಕನ್ ತೆಲುಗುನ ನಾನು ಹೆಂಗೆ ಮಾತಾಡಿ ಹೆಂಗೆ ಇದು ಮಾಡಿ ಏನು ಮಾಡ್ತೀನೋ ಗೊತ್ತಿಲ್ಲ. ಮೇಘಕ್ಕ ಇರೋವರೆಗೂ ಓಕೆ, ಅವಳು ಮಾತಾಡ್ತಾಳೆ ಸ್ವಲ್ಪ. ಸೊ ಈಗ ಬನ್ನಿ, ಬಾಯ್ ಬಾಯ್, ಟೇಕ್ ಕೇರ್, ಮತ್ತೆ ಸಿಗೋಣ. ಮೇಘಕ್ಕ ಯಾಕೆ ಹೇಗಿದೆಯಾ? ಹೇರ್ ಆಗುತ್ತೆ ಅಂತದಾ? ಸೊ ಓಕೆ ಗೈಸ್, ನಾವು ಈಗ ಹೋಗ್ತಾ ಇದೀವಿ ಎಲ್ಲಿಗೆ ಅಂತಂದ್ರೆ ಬುದ್ಧ ಸ್ಟ್ಯಾಚ್ಯೂ. ಮೂರ್ ಸತಿ ಕ್ಯಾಬ್ ಕ್ಯಾನ್ಸಲ್ ಆಗಿ ಮೂರ್ ಸತಿ ಇದಾಗಿ ಕೊನೆಗೆ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಹೋದ್ಮೇಲೆ ಮಾಡ್ತೀವಿ.
ಆ್ಯಕ್ಚುಲಿ ನಾವು ಇಲ್ಲೇ ಇಳ್ಕೊಬೇಕಿತ್ತು ಆಟೋ ಅಲ್ಲಿ. ಸೊ ಇಲ್ಲಿ ಇಳ್ಕೊಂಡಿದ್ರೆ ನಮಗೆ ಎಲ್ಲದಕ್ಕೂ ಹತ್ರ ಆಗ್ತಾಯಿತ್ತು. ಬಟ್ ನಾವು ಲೊಕೇಶನ್ನ ಡಿಫ್ರೆಂಟ್ ಹಾಕ್ಬಿಟ್ಟಿದ್ವಿ. ಸೊ ಅವನು ಬೇರೆ ಕಡೆನೇ ಹೋಗಿ ನಿಲ್ಲಿಸ್ದ. ಈ ಲೊಕೇಶನ್ನ ನೋಡ್ಕೊಂಡಿದ್ದೀವಿ, ಮುಂದೆ ಮತ್ತೆ ಹೇಳ್ತೇನೆ. ಸೊ ಫೈನಲಿ ಆಟೋದವರು ನಮ್ಮನ್ನು ಇಲ್ಲಿ ತೊಗೊಂಬಂದು ನಿಲ್ಲಿಸೋದು. ಈ ಕಡೆ ನೋಡಿದ್ರೆ ಕೆರೆ ಇದೆ, ಆ ಕಡೆ ನೋಡಿದ್ರೆ ಒಂದು ಪಾರ್ಕ್ ಇದೆ. ನಮಗೆ ಲಿಟ್ರಲಿ ಗೊತ್ತಿಲ್ಲ ಎಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ಬಟ್ ಇಲ್ಲಿಂದ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಾವು ಪ್ಲ್ಯಾನ್ ಮಾಡಿದ ಡೆಸ್ಟಿನೇಷನ್ಸ್ ಎಲ್ಲ. ಸೊ ಇಲ್ಲೇ ಅಂಬೇಡ್ಕರ್ದು, ಮತ್ತು ಅದಾದಮೇಲೆ ಬುದ್ಧ ಸ್ಟ್ಯಾಚ್ಯೂ, ಮತ್ತು boating, ಮತ್ತು ಈವನ್ birla temple ಎಲ್ಲನೂ ಇಲ್ಲಿಂದ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ನಾನು ಹೇಳಿದೆ ಮೇಘಕ್ಕಂಗೆ, ಇಲ್ಲಿ ನೋಡಿದ್ದೀವಲ್ಲ ಸಾಕು ಹೋಗೋಣ ಬಾ ಅಂತ. But she was not ready.
So guys ನೋಡಿ, ನಮ್ಮ ಅಕ್ಕ ನನ್ನನ್ನು ಬಿಟ್ಬಿಟ್ಟು ಆರಾಮಾಗಿ ಹೋಗ್ತಾ ಇದ್ದಾಳೆ. ತಂಗಿ ಎಲ್ಲಿದ್ದಾಳೆ ಏನಿದ್ದಾಳೆ ಎಂಥದ್ದು ಬೇಕಿಲ್ಲ, ಸುಮ್ಮನೆ ಹೋಗ್ತಾ ಇದ್ದಾಳೆ. ಈಗ ಈ ಕಡೆ ತಿರುಗ್ಬಿಟ್ಟು ಪೋಸ್ಟ್ ಕೊಡ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಮೇಘ ನನ್ನನ್ನು ಬಿಟ್ಟು ಹೋಗ್ತಾ ಇದೆಯಲ್ಲೇ, ಯಾವ ಕಡೆ? ಅಲ್ಲಿ ಯಾವ್ದೋ ಆ ಕಡೆ ಏನಿಲ್ಲ ಅನ್ಸುತ್ತೆ, ಬರೀ ಪಾರ್ಕೇನೆ.
ಏನೋ ಇದೆ ಕಣೆ.
ಅಲ್ಲಿ ಯಾವ್ದೋ ಕ್ರಶ್ ಅಂಡ್ ಕ್ರೀಮ್ ಅಂತ ಇದೆಯಲ್ಲ, ಹೋಗೋಣ.
ಏನ್ ತಿನ್ಬೇಕಾ?
ಇತ್ತು.
ಇಲ್ಲಿದೆ ಫ್ರೂಟ್ಸ್.
ಹಾ, ಇದ್ರೊಳಗೆ ಒಂದ್ ನಾಲ್ಕು ಫ್ರೂಟ್ಸ್ ತಗೊಂಬಂದ್ಬಿಟ್ಟು ಇಲ್ಲಿ ಏನು ಕೊಡ್ತಾ ಇಲ್ಲ ಅವಳು. ಫ್ರೂಟ್ಸ್ ತಿನ್ನು ಫ್ರೂಟ್ಸ್ ತಿನ್ನು ಅಂತ ಇದ್ದಾಳೆ. ಅಷ್ಟು ದಿನ ಇಲ್ಲಿಗೆ ಫ್ರೂಟ್ಸ್ ತಿನ್ನಕ್ ಬರ್ಬೇಕಿತ್ತು ನಾನು. ಇದು ಚೆನ್ನಾಗಿದೆ ಪ್ಲೇಸ್ ಆಕ್ಚುಲಿ. ನೈಟ್ ಟೈಮ್ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಬಟ್ ಲೈಟಿಂಗ್ಸ್ ಎಲ್ಲ ಹಾಕ್ಬೋದು ಅನ್ಸುತ್ತೆ ನೈಟ್ ಟೈಮ್ ಅವಳು. ಸೊ ಯಾರಾದ್ರು ಪ್ಲಾನ್ ಮಾಡಿದ್ರೆ ನೈಟ್ ಟೈಮ್ ಬನ್ನಿ. ನಾವು ಮಟ್ಟ ಮಟ್ಟ ಮಧ್ಯಾಹ್ನ ಈ ಬಿಸಿಲಲ್ಲಿ ಬಂದಿದೀವಿ, ಫುಲ್ಲು ಕಲಕ್ಲಾಗಿ ಸೀದೋಗ್ತಾ ಇದೆ. ಮೇಘಕ್ಕ ಏನೋ ಕೇಳ್ತಾ ಇದ್ದಾಳೆ ಅವ್ರನ್ನ, ಹೆಂಗ್ ಹೋಗೋದು ಏನ್ ಕತೆ ಅಂತ ಅಂದ್ಬಿಟ್ಟು. ಗೊತ್ತಾಯ್ತು ಅನ್ಸುತ್ತೆ, ಅವ್ರು ಹೇಳ್ತಾ ಇದ್ದಾರೆ ಈ ಕಡೆಯಿಂದ ಹೋಗಿ ಅಂತ. ಈ ಕಡೆಯಿಂದ ಏನು ಕಾಣಿಸ್ತಾ ಇಲ್ಲ. ಓ ಓಕೆ, ಅಲ್ಲಿ ಅನ್ಸುತ್ತೆ. ಹಾ,
ವಾಪಸ್ ಹೋಗೋಣ.
ಯಾಕೆ?
ಅಲ್ಲೊಂದ್ ಪಾರ್ಕ್ ಇದೆಯಂತೆ, ಅದು ತುಂಬಾ ಜಾಸ್ತಿ ಡಿಸ್ಟೆನ್ಸ್ ಅಲ್ಲಿ ಇದೆಯಂತೆ.
ಓಕೆ,
ಬಟ್ ಅಲ್ಲೋದ್ರೆ ನಮ್ಗೆ ಅಂಬೇಡ್ಕರ್ ಅಲ್ಲಿ ಕಾಣಿಸ್ತಿದೆಯಲ್ಲ, ತೋರ್ಸು, ಆ ಪಾರ್ಕ್ ಹೋಗ್ಬೋದು, ಅಂಬೇಡ್ಕರ್ ಪಾರ್ಕ್.
ಹಾ, ಪಾರ್ಕಿಗೆ ಹೋಗಕ್ಕೆ ಅಷ್ಟು ದೂರ ಬಂದ್ವ ನಾವು ಇಷ್ಟೊಂದು ಖರ್ಚು ಮಾಡ್ಕೊಂಡು.
ಅಲ್ಲ, ಅಲ್ಲಿ boating ಹೋಗ್ಬೋದು.
ಈ ಕೆರೆಯಲ್ಲಿ ಬೋಟಿಂಗಾ?
ಕೆರೆ ಅಲ್ಲ ಕಣೆ ಅದು.
ಕೆರೆ ಅಲ್ಲ ಅದು, ನದಿ.
ನದಿನ ಇದು, ಕೆರೆ ಇದು. ಹಸಿ ಕೆರೆ ಕೆರೆ ಇದಕ್ಕಿಂತ ದೊಡ್ಡದಿದೆ. ಏಯ್ ಮೇಕ, ಇದು ನದಿ ಅಂತ ಮೇಕ. ಗೈಸ್ ನೋಡಿ, ನನಗೇನೋ ಕೆರೆ ತರ ಕಾಣಿಸ್ತಾ ಇದೆ, ನಮ್ಮ ಅಕ್ಕ ನದಿ ಅಂತ ಇದ್ದಾಳೆ, ನನಗೆ ಗೊತ್ತಿಲ್ಲ.
ಗಂಟೆ ವಾಕ್ ಮಾಡ್ಬೇಕು ಬಾ.
ಮೇಕ ಕೆರೆನೇ ಇದು?
ಕೆರೆ ಅಲ್ಲ ಕಣೆ, ನದಿ.
ಯಾವ ನದಿ? ಕರ್ಮ. ಓಕೆ ಗೈಸ್, ಅಲ್ಲಿವರೆಗೂ ಅಲ್ಲಿ ಅಂಬೇಡ್ಕರ್ ಕಾಣಿಸ್ತಾ ಇದಾರೆ ಅಲ್ಲ, ಸೊ ಅಲ್ಲಿವರೆಗೂ ಫ್ಲೈಟ್ ಹೋಗ್ತಾ ಇದೆ ನೋಡಿ ಮೇಲ್ಗಡೆ. ವಾವ್. ಸೊ ಅಲ್ಲಿವರೆಗೂ ಈಗ ನೆಟ್ಕೊಂಡು ಹೋಗ್ಬೇಕಂತೆ ಮೇಘಕ್ಕ ಎಳಿಯೋದು. ಸೊ ಬನ್ನಿ ಪಾದಯಾತ್ರೆ ಸ್ಟಾರ್ಟ್ ಮಾಡೋಣ. ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಿಸಿಲಲ್ಲಿ ನಾನು ಆಲ್ರೆಡಿ ಕರಗಿದ್ದೀನಿ, ನಮ್ಮ ಅಕ್ಕ ಇನ್ನ ಕರಗ್ ಮಾಡಿಸ್ತಾ ಇದ್ದಾಳೆ ನನ್ನನ್ನು. ಚೆನ್ನಾಗಿ ಕಾಣಿಸ್ತಿದೆ.
ನಂದೊಂದ್ ಸಿಂಗಲ್ ಫೋಟೋ ತೆಗಿ
ಸಿಂಗಲ್ ಫೋಟೋನಾ ಈ ಬಿಸಿಲಲ್ಲ?
ತೆಗಿ.
ನಮ್ಮ ಅಕ್ಕನ ಸಿಂಗಲ್ ಫೋಟೋ ಅಂತೆ, ಅವಳಿಗೆ ತೆಗ್ದಿರೋದೆಲ್ಲ ಸಿಂಗಲ್ ಫೋಟೋ, ಅದ್ರಲ್ಲಿ ಸಿಂಗಲ್ ಫೋಟೋ ತೆಗಿ ಅಂತ ಬೇರೆ ಹೇಳ್ತಾ ಇದ್ದಾಳೆ. ಹಾ ಪೋಸ್ಟ್ ಕೊಡು. ಓ ಗೈಸ್, ಬಂದ್ವಿ ಪ್ಲೇಸ್ಗೆ. ನೀವು ನೋಡೋದೇ ಅಲ್ವಾ, ನಾನು ನಮ್ಮ ಅಕ್ಕಂಗೆ ಅಲ್ಲಿ ಅದೇ ಕ್ರೀಮ್ ಅಂತ ಇತ್ತಲ್ಲ ಅಲ್ಲಿ, ಮತ್ತೆ ಇಲ್ಲೊಂದು ಪ್ಲೇಸಲ್ಲಿ ಇದಿದೆ, ಯಾವುದು ನಿಮಿಷ ತಾಳಿ, ಬ್ರೆಡ್ ಸಮಥಿಂಗ್ ಆಮ್ಲೆಟ್ ಏನೇನೋ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾದ್ರು ಕೊಡ್ಸೆ ಅಂತ ಅಂದ್ರೆ ಅವಳು ಇದನ್ನ ಮತ್ತೆ ಈ ಆಪಲ್ನ ಕೊಟ್ಟಿದ್ದಾಳೆ ತಿನ್ನು ಅಂತ. ಅಷ್ಟೊಂದಿದೆ ಅದು ಇದನ್ನ ತಿನ್ನಕ್ ಬಂದಿದ್ದೀನಿ. ಅದು ಕೂಡ ಬ್ಯಾಗಲ್ಲಿ ಹುಡ್ಕಿ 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 ಕೊಟ್ಟಿದ್ದಾಳೆ. ಅಲ್ಲಿ ಏನಾದ್ರು ಕೊಡಿಸ್ಬೋದಿತ್ತಲ್ಲ ಮೇಘ ನೀನು?
ಹಾ, ವಿಡಿಯೋ ಮುಚ್ಕೊಂಡು ಫಿಲ್ಟರ್.
ಹಾಕಲ್ಲ. ಸೊ ಈಗ ನಾನು ಇದು ಓಟ್ಸಿಂದು ಕಪ್ ಕೇಕ್, ಆಮೇಲೆ ಇದು ಅದೇನದು ಇದು ಮೇಕ ಆಪಲ್ ಸಮಥಿಂಗ್, ಇದೆಲ್ಲ ನಿಮಗೆ ಗೊತ್ತು, ನನಗೂ ಗೊತ್ತು, ನೇಮ್ ಬರ್ತಾ ಇಲ್ಲ ಅಷ್ಟೇ. ಈಗ ಇದನ್ನ ತಿನ್ಕೊಂಡ್ಬಿಟ್ಟು ಹೋಗ್ತೀವಿ, ಅಲ್ಲಿಗೆ ಹೋಗ್ಬೇಕಂತೆ. ಈಗ ನಾ ನಾನು ಹೇಳ್ದೆ ನಮ್ಮ ಅಕ್ಕಂಗೆ ಇಪ್ಪತ್ತು ಸತಿ ಹೇಳ್ದೆ ಅದು ಲೊಕೇಶನ್ ಕರೆಕ್ಟಾಗಿ ಹಾಕು, ಲೊಕೇಶನ್ ಕರೆಕ್ಟಾಗಿ ಹಾಕು ಅಂತಂದ್ರೆ ಎಂಟ್ರಿ ಗೇಟ್ ಬಿಟ್ಬಿಟ್ಟು ಅದೆಲ್ಲ ವ್ಯೂ ಗೇಟ್ ಬರುತ್ತೆ ಅಲ್ಲ, ಅಲ್ಲಿಗೆ ಹಾಕಿದ್ದಾಳೆ. ಗೇಟೇ ಇಲ್ಲ ಅಲ್ಲಿ, ಲಿಟ್ರಲಿ ಗೇಟೇ ಇಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾಳೆ, ಅಲ್ಲಿಗೆ ಹಾಕಿದ್ದಾಳೆ. ಸೊ ಈಗ ನಾವ್ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕಂತೆ. ನಾನು ಮುದುಕಿ ಆಗಿದ್ದೀನಿ ಅಂತೆ, ನಡೆಯೋಕ್ಕಾಗ್ತಾ ಇಲ್ವಂತೆ. ನಾನು ಆಟೋದಲ್ಲಿ ಹೋಗೋಣ, ಹೆವಿ ಬಿಸಿಲು, ಹೆವಿ ಬಿಸಿಲು ಸುಟ್ಟೋಗ್ತದೆ ನನಗೆ, ಇಲ್ಲೆಲ್ಲ ಬರ್ನಾಗ್ಬಿಟ್ಟು ಉರಿತಾ ಇದೆ. ಸೊ
ಗ್ಯಾಪಲ್ಲಿ ತಿನ್ಕೋಬಹುದು.
ಆಟೋದಲ್ಲಿ ಆಟೋದಲ್ಲಿ ಹೋಗೋಣ ಅಂತ ಅಂದ್ರೆ ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದಾಳೆ. ಸರಿ ಅಂತ ಅಂದ್ಬಿಟ್ಟು ಈಗ ನಡ್ಕೊಂಡು ಹೋಗ್ಬೇಕು. ಈಗ ಇದನ್ನ ತಿನ್ಬಿಟ್ಟು ಹೋಗ್ತೀವಿ. ಬಾಯ್. ಏನ್ ಹೇಳಕ್ ಇಷ್ಟಪಡ್ತೀನಿ ಮೇಕ? ಫಿಲ್ಟರ್ ಫಿಲ್ಟರ್ ಹಾಕಿ ಹಾಕ್ತೀನಿ. Okay guys, bye, take care. ಪ್ರತಿ ಪ್ಲೇಸ್ ತುಂಬಾ ಚೆನ್ನಾಗಿದೆ.
ಅಲ್ಲಿ ಕೂತಿದ್ವಲ್ಲ, ಅಲ್ಲಿಂದ ನೆಟ್ಕೊಂಡು ಮತ್ತೆ ನಮ್ಮ ಡೆಸ್ಟಿನೇಷನ್ಗೆ ಹೋಗಬೇಕಾದ್ರೆ ಇಲ್ಲಿ ಪಾರಿವಾಳಗಳು ತುಂಬ ಯಾರೋ ಸಾಕಿದ್ರು. ಅದಕ್ಕೆ ಅಲ್ಲಿ ಮೇಘಕ್ಕ ಏನಂದ್ರು ಅಂದರೆ, ನಾನು ಅಲ್ಲಿಗೆ ನೆಟ್ಕೊಂಡು ಹೋಗ್ತೀನಿ, ಇಲ್ಲ ಅದು ಹಾರಾಡುತ್ತೆ, ವಿಡಿಯೋ ಮಾಡು ಅಂತ. ನಾನು ಸರಿ ಅಂತಂದೆ. ಒಂದು ಸತಿ ಹೋದ್ಲು, ಎರಡು ಸತಿ ಹೋದ್ಲು, ಬಟ್ ಅವು ಯಾವು ಆಗಲಿಲ್ಲ.
ಆಗಲಿಲ್ಲ. ಬಟ್ ಅಲ್ಲಿ ಏನು ಆಪ್ಷನ್ ಇತ್ತು ಅಂತಂದರೆ ನಾವು ಫುಡ್ ಫೀಡ್ ಮಾಡ್ಬೋದಿತ್ತು. ಅವರಿಗೆ ಹೋಗಿ ಕಾಸು ಕೊಟ್ಟಿದ್ರೆ ಅವರು ಅಂದರೆ ನಮಗೆ ಎಲ್ಲ ಕಾಳು ಭತ್ತ ಏನೇನೋ ಕೊಡ್ತಾರೆ ಅದದ್ದು, ಅದನ್ನು ಹಾಕ ನಾವು ಅದಕ್ಕೆ ಫೀಡ್ ಮಾಡ್ಬೋದು. ಇಲ್ಲಿ ಯಾರೋ ಮಾಡ್ತಾ ಇದ್ದಾರಲ್ಲ ಅಂಕಲ್, ಸೇಮ್. ನೀವು ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಹೋಗಿ ಕಾಸು ಪೇ ಮಾಡಿಬಿಟ್ಟು ಹಾಕಿ. ಅದು ಅವಾಗ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸೊ ಅದು birla temple. ಇಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ಇದೆ, ಅದೇನೋ ಅಂತ ಗೊತ್ತಿಲ್ಲ. ಅದೇ ನಮಗೆ ವಿಧಾನಸೌಧ ಇದೆ ಅಲ್ಲ, ಅದೇ ತರ ಅಂತೆ. ಸೊ ಇಲ್ಲೇ ನೋಡಿ, ಇಲ್ಲೇ ಬೋಟಿಂಗ್ಸ್ ಇದೆ. ಸೊ boating ಅಲ್ಲಿ ನೀವು ಪೇ ಮಾಡಿದ್ರೆ ಅವರು ಕರ್ಕೊಂಡು ಹೋಗ್ಬಿಟ್ಟು, ಆ, ಅಲ್ಲೇ ಅಂಬೇಡ್ಕರ್ ಸ್ಟ್ಯಾಚುನು ಇದೆ.
ಅಂಬೇಡ್ಕರ್ ಸ್ಟ್ಯಾಚು.
ಅಲ್ಲಿ ಯಾವುದೋ ಪಾರ್ಕ್ ಇದೆ ಅಂತೆ. ಸೊ ಫೇಮಸ್ ಪಾರ್ಕು ಅದೊಂದು. ಅದಾದ್ಮೇಲೆ ಇಲ್ಲಿ boating ಹೈರ್ ಮಾಡಿದ್ರೆ ನಿಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು birla temple ಹತ್ರ, Birla temple ಅಂದ್ರೆ ಸಾರಿ ಬುದ್ಧ ಸ್ಟ್ಯಾಚು ಹತ್ರ ಕರ್ಕೊಂಡು ಹೋಗ್ತಾರೆ.
ಏ ಬುದ್ಧ
ಸೊ ಮತ್ತೆ ಅವರೇ ವಾಪಸ್ ಕರ್ಕೊಂಡ್ ಬರ್ತಾರೆ. ಸೊ ನೀವು ಇದೊಂದು ಲೊಕೇಶನಿಗೆ ಬಂದ್ರೆ ನೀವು ಬುದ್ಧ ಸ್ಟ್ಯಾಚ್ಯೂ, ಅದಾದ್ಮೇಲೆ boating, ಅದಾದ್ಮೇಲೆ ಅಂಬೇಡ್ಕರ್ದು ಪಾರ್ಕ್, ಅದಾದ್ಮೇಲೆ ಇದು ವಿಧಾನಸೌಧ ಅಂತಾರಲ್ಲ ಅದೇ ಇವ್ರದ್ದು ಏನೋ ಯಾವ್ದೋ ಪಾರ್ಲಿಮೆಂಟ್ ಅಂತ, ಅದು ನನ್ಗೂ ಗೊತ್ತಿಲ್ಲ.
ಅಂಬೇಡ್ಕರ್
ಬೇಕಾದ್ರೆ ಮೇಲ್ಗಡೆ ನೋಡ್ಬೋದು ನೀವು, ಇದಿದೆ. ಅದಾದ್ಮೇಲೆ birla temple, ಇಷ್ಟನ್ನು ಕವರ್ ಮಾಡ್ಕೊಬೋದು.
ಎಲ್ಲ ಹತ್ತತ್ರನೇ ಇದೆ.
ಎಲ್ಲ ಹತ್ತತ್ರನೇ ಇದೆ. ಮೇಘಕ್ಕ ಕರ್ಕೊಂಡ್ ಬಂದಿದ್ದು, ಎಲ್ಲ ಹತ್ತತ್ರ ಇರೋ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದಾಳೆ. ಬಟ್ ತುಂಬಾ ಬೇಜಾರಾಗೋ ವಿಷಯ ಏನು ಅಂತ ಅಂದ್ರೆ ಫುಲ್ ಫುಲ್ ಲೇಕ್ನ ಫುಲ್ಲು ಅಂದ್ರೆ ಏನಪ್ಪಾ ಚೆನ್ನಾಗಿ ಇಟ್ಕೊಂಡಿಲ್ಲ. ಫುಲ್ಲು ಏನೇನೋ ಹಾಕಿ ಎಲ್ಲ ಇದ ಹಾಳ್ ಮಾಡ್ಬಿಟ್ಟಿದ್ದಾರೆ. ನಮ್ದು ಬೆಂಗಳೂರು ಲೇಕ್ಸ್ನ ಹೆಂಗ್ ಹಾಳ್ ಮಾಡಿದಾರ, ಇವರು ಹಂಗೆ ಹಾಳ್ ಮಾಡಿದಾರೆ. ಮೇಘ ಅದ್ರೊಳಗಡೆ ಇದ್ದಿದೆ ಅನ್ಸುತ್ತೆ ನೋಡು, ಅದೇ ಏನೇನೋ ಇದೆ ಅಲ್ಲ,
ಎಲ್ಲ ಬಿಡೇರಿ.
ಮೋಸ್ಟ್ಲಿ ಅಲ್ವಾ? ಸೊ ಏನೇನೋ ಇದೆ, ಫಿಶಸ್ ಏನ್ ಕಾಣಿಸ್ತಾ ಇಲ್ಲ, ಅದನ್ ಬಿಟ್ಟು ಏನೇನೋ ಕಾಣಿಸ್ತಾ ಇದೆ. ಸೊ ಗೈಸ್ ಅಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ ನೋಡಿ, ಬ್ಲೋಟ್ ಕಬ್ ಅಂತ. ಅಲ್ಲಿಗೆ ಹೋದ್ರೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಅದೇ ಬುದ್ಧ ಇದಾರೆ ಎಲ್ಲ ಆ ಪ್ಲೇಸ್. ಸೊ ಮೇಘಕ್ಕ ನನ್ನ ಬಿಟ್ಟು ಹೋಗ್ತಿದ್ದಾಳೆ, ಬನ್ನಿ ಹೋಗೋಣ ನಾವು. ಸೊ ಗೈಸ್ ಗೋಯಿಂಗ್ ಬ್ಯಾಕ್, ಅವ್ರೇನು ಹೇಳೋದು ಅಂತ ಅಂದರೆ ಬೋಟ್ಗೆ ಹೋಗೋದಂದ್ರೆ ಇದನ್ ಇದಲ್ಲ ಅಂತೆ ಪ್ಲೀಸ್. ಸೊ ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ನಾನು ಮೇಘಕ್ಕ. ಸುಮ್ಮನೆ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದು ವೇಸ್ಟ್ ಆಯಿತು. So
finally ಒಂದು ಕಿಲೋಮೀಟರ್ ವಾಕ್ ಮಾಡಿದ್ಮೇಲೆ ನಮಗೆ ಸಿಕ್ತು boating ಹೋಗೋದಕ್ಕೆ ಎಂಟ್ರೆನ್ಸ್, ಪಾರ್ಕ್ ಎಂಟ್ರೆನ್ಸ್. ಸೊ ಅದನ್ನು ಲುಂಬಿನಿ ಪಾರ್ಕ್ ಅಂತಾರೆ. ಸೊ ಅಲ್ಲಿ ಟ್ವೆಂಟಿ ರುಪೀಸ್ ಎಂಟ್ರಿ ಫೀಸ್ ಇರುತ್ತೆ. ಅದನ್ನು ಕೊಟ್ಟರೆ ನೀವು ಪಾರ್ಕ್ ಒಳಗಡೆ ಹೋಗ್ಬೋದು. ಪಾರ್ಕ್ ಒಳಗಡೆ ಹೋದ್ಮೇಲೆ ನೀವು ಇನ್ನೇನೇ ಮಾಡ್ತೀನಿ ಅಂತಂದ್ರೂ, ಇಲ್ಲ ಪ್ಲೇ ಅಂದರೆ ಗೇಮ್ಸ್ ಆಡ್ತೀನಿ, boating ಹೋಗ್ತೀನಿ ಅಂತಂದ್ರೂ ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ, ನೀವು ಪೇ ಮಾಡಲೇಬೇಕು. ಅಲ್ಲಿ ಮೇಘಕ್ಕ ನಿಂತಿದ್ಲಲ್ಲ ಅದೇ ಎಂಟ್ರೆನ್ಸ್. ಸೊ ಒಳಗಡೆ ಟಿಕೆಟ್ ತೊಗೊಂಡು ಬಂದಮೇಲೆ boating ಹತ್ರ ಇದೆಲ್ಲ ನಿಮಗೆ ಸಿಗುತ್ತೆ. ನನಗೆ ಪರ್ಸ್ನಲಿ ಬೋಟಿಂಗ್ದು ಕಾಸು ತುಂಬ ಜಾಸ್ತಿ ಆಯಿತು ಅನ್ನಿಸ್ತು, because ಅದು ತುಂಬ ಹತ್ತಿರ ಇದೆ
speed boat five hundred, deluxe family boat seven hundred, seven hundred, adults one fifty, children hundred.
Buddha temple, but ಅವ್ರು hundred Rupees charge ಮಾಡ್ತಾ ಇದ್ದಾರೆ, ಅದು ತುಂಬ ಜಾಸ್ತಿ ಆಯಿತು.
ಹಂಗಿಲ್ಲ
ಚೆನ್ನಾಗಿಲ್ವಾ?
ಬಾ, ಪಾಪ್ಕಾರ್ನ್ ಅದೇ ತೊಗೊಂಬೋದಿತ್ತು,
ತಗೋ.
ಬೇಡ ಮತ್ತೆ ಚೆನ್ನಾಗಿರುತ್ತೆ.
ಅಲ್ಲಿ ನೋಡಿದ್ರೆ ಏನು ತಿನ್ಬೇಕು
ಯಾಕೆ ಇವರು ಎಂಟ್ರೆನ್ಸ್ ಇಪ್ಪತ್ತು ರೂಪಾಯಿ ತಗೊಂಡ್ರು ಗೊತ್ತಿಲ್ಲ. ಅಗೇನ್ ಬೋಟ್ಗೆ ಮತ್ತೆ ನಾವು ಪೇ ಮಾಡಬೇಕು. ಈ ಲುಂಬಿನಿ ಗಾರ್ಡನ್ ಅಂತ ಏನೂ ಇಲ್ಲ ಇಲ್ಲಿ, ಜಸ್ಟ್
ನೆಕ್ಸ್ಟ್ ಟೈಮ್ ಏನಾದ್ರು ಬರ್ತಾ ಇದ್ದೀನಿ ಅಂತಂದ್ರೆ ಥಿಂಕ್ ಮಾಡಿ ಬರ್ತೀನಿ.
ವೇಸ್ಟ್.
ಓ, ಮೈಟ್ ಬಿ ಇವು ಸ್ಟ್ಯಾಚ್ಯೂ, ಇದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇರ್ಬೋದು ಮೇಡಮ್.
ಅಲ್ಲಿ ಇರೋದು ಅಂಬೇಡ್ಕರ್, ಅದು ಬೇರೆ. ಓಕೆ, ಬೋಟ್ ಟಿಕೆಟ್ಸ್ ತಗೊಂಡ್ ಹೋಗ್ಯಾರಕ್ಕ. ಹಾ, ಇಲ್ಲಿ ಏನೂ ಇಲ್ಲ, ವೇಸ್ಟ್. ನಂಗೆ ಯಾಕೋ ಹೋಗೋದು ಬೇಡ ಅನ್ಸಿದೆ. ಅಲ್ಲಿ ನೋಡಲ್ಲಿ ಎಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ಅವರೆಲ್ಲ ಆದ್ಮೇಲೆ ಹೋಗ್ಬೇಕು.
ಅದ್ರಲ್ಲಿ ಮಕ್ಕಳೇ ಇದಾವೆ.
ಹ್ಮ್.
ಬಾಕಿ.
ಅಲ್ಲಿ ದೂರದಲ್ಲಿ ವೈಟ್ ಕಲರ್ ಬೋಟ್ ಕಾಣಿಸ್ತಾ ಇದೆ, ಅದು ಡ್ಯಾನ್ಸಿಂಗ್ ಬೋಟ್ ಅಂತೆ. ಸೊ ಸಿಕ್ಸ್ ಸಿಕ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಡ್ಯಾನ್ಸ್ ಹೇಳ್ಕೊಡ್ತಾರೆ ಅನಿಸುತ್ತೆ. ನಾವು ಅದಕ್ಕೆ ಕೇಳಿದ್ವಿ ಟಿಕೆಟ್ ನಮಗೆ ಇನ್ನು ಸಿಕ್ಸಿಗೆ ಓಪನ್ ಅಂತಂದು, ಬಟ್ ಬೇರೆ ಮಕ್ಕಳು ಹೋದ್ರು. ಸೊ ಮೈಟ್ ಬಿ ಅವ್ರು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ರು ಅನಿಸುತ್ತೆ. ಬಟ್ ಆ ಬೋಟಲ್ಲಿರೋದು ತುಂಬ ಎಂಜಾಯ್ ಮಾಡ್ತಾರೆ. ಅದ್ರದ್ದು ಕಾಸು ಬಂದುಬಿಟ್ಟು one fifty rupees per person. ನಾವು ಹೋಗ್ತಾ ಇರೋದು ಹಂಡ್ರೆಡ್ ರುಪೀಸ್. ಇದ್ರಲ್ಲಿ ಬರೀ ಬುದ್ಧ ತೋರಿಸ್ತಾರೆ ಅಷ್ಟೇ. ಚೆನ್ನಾಗಿತ್ತು, ಬಟ್ ತುಂಬ ಹತ್ತಿರ ಇದೆ ಡಿಸ್ಟೆನ್ಸ್, ಒಂದು ಕಿಲೋಮೀಟರು ಇಲ್ಲ, ತುಂಬ ಸ್ಲೋ ಆಗಿ ಕರ್ಕೊಂಡು ಹೋಗ್ತಾರೆ. ಸೊ ನೀವು ಯಾರಾದರೂ ಅಲ್ಲಿ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತೊಗೊಂಡ್ರೆ ಮೇಘಕ್ಕ ಮಾಡ್ದಂಗೆ ಪೇಪರ್ನ ಕ್ಲೀನಾಗಿ ಓಪನ್ ಮಾಡಿಬಿಟ್ಟು ಆ ಪೇಪರ್ನ ಬ್ಯಾಗಲ್ಲಿ ಇಟ್ಕೊಂಡು ವಾಪಸ್ ಬನ್ನಿ, ಅಲ್ಲೆಲ್ಲೂ ಎಸಿಬೇಡಿ.
ಹಾ, ತಿನ್ನಿಸ್ತಿದ್ಯಾ? ಏನೇನೋ ಇದೆ ಅಲ್ಲ. ಸೊ ಗೈಸ್, ಬಂದ್ವಿ ಅಟ್ ಲಾಸ್ಟ್ ಬುದ್ಧ ಸ್ಟ್ಯಾಚ್ಯೂ ಹತ್ರ. Hundred rupees ticket. Actually ಅದು ತುಂಬ ಹತ್ರ ಇದೆ, ತುಂಬ ಅಂತ ಅಂದರೆ ತುಂಬ ಹತ್ರ ಇದೆ. Hundred rupees it is not even worth. ಬುದ್ಧನ್ ನೋಡ್ಬೋದು, ಬಟ್ ಅದು ದೂರದಿಂದ ನಿಂತ್ಕೊಂಡು ನೋಡೋದು ಅದೇ ಬುದ್ಧ ಕಾಣಿಸ್ತದೆ. ನನ್ಗೇನಿಸ್ತು ಅಂತಂದ್ರೆ it is not worth hundred rupees ಮತ್ತು ಎಂಟ್ರಿ ಟಿಕೆಟು ಟ್ವೆಂಟಿ ರುಪೀಸ್ ಎಲ್ಲನೂ ವರ್ತ್ ಇಲ್ಲ ಅನ್ನಿಸ್ತು. Because ಅಲ್ಲಿ ಒಳಗಡೆ ಎಲ್ಲ ಏನೂ ಇಲ್ಲ ನೋಡುವಂಥದ್ದು. ಬರ್ತೀನಿ ಅಂದರೆ ಪ್ಲ್ಯಾನ್ ಮಾಡ್ಕೊಂಬನ್ನಿ. ಇನ್ನೊಂದು ಮೇಘಕ್ಕೆ ರಾಂಗ್ ಲೊಕೇಶನ್ ಹಾಕಿ ಅಲ್ಲೋಗಿ ಇಳ್ಕೊಂಡಿದ್ವಿ ಅಲ್ಲ, ಸೊ ಅಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ನೋಡೋದ್ರಿಂದ ಸೇಮ್ ವಿವೇ ಕಾಣಿಸುತ್ತೆ ದೂರದಿಂದ. ಇದು ಸ್ವಲ್ಪ ಹತ್ರದಿಂದ ನೋಡ್ದಂಗಿರುತ್ತೆ ಅಷ್ಟೇ. ಮೇಘ, ಇಲ್ಲೊಂದು boating ಇದೆ ಅನ್ಸುತ್ತೆ ಮೇಘಕ್ಕ. ಓಕೆ.
ಹಾಂ, ಪಾಲಿನೇಷನ್ನು ಡಿಫೆಕ್ಟ್ ಆಗಿದೆ ಅನಿಸುತ್ತೆ. ನಮ್ಮ ಸೈಡೆಲ್ಲ ವೈಟ್ ಇಲ್ಲ ಅಂದ್ರೆ ಇದನ್ನೇ.
ಮೋಸ್ಟ್ ಆಫ್ the flowers ಇಲ್ಲಿ ಒಂಥರ.
ಸೊ ಗೈಸ್, ನಾವೀಗ ಅದೇ ಬೋಟಲ್ಲಿ ಹೋಗೋದು. ಹೋಗ್ತೀವಿ, ಮತ್ತೆ ಸಿಗ್ತೀವಿ, ಬೈ. ಸೊ ಲಾಸ್ಟ್ ಬುದ್ಧನ ಇನ್ನೊಂದ್ಸತಿ ನೋಡ್ಕೊಳ್ಳಿ.
ನಾನು ಹೇಳ್ದೆ ಅಲ್ವಾ ಆವಾಗಲೇ ಡ್ಯಾನ್ಸಿಂಗ್ ಬೋಟ್ ಅಂತ ಇದೆ. ಮಧ್ಯಾಹ್ನದ ಬೋಟ್ ಬಂದಿದೆ ನೋಡಿ, ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಆ್ಯಕ್ಚುಲಿ ಅಲ್ಲಿ ಡ್ಯಾನ್ಸ್ ಮಾಸ್ಟರ್ ಇರ್ತಾರೆ, ಸೊ ಅವ್ರು ಹೇಳ್ಕೊಡ್ತಾರೆ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು ಅವರು. ನಾವು ರಿಟರ್ನ್ ಬಂದ್ವಿ. ಸೊ ಇಲ್ಲಿಂದ ನಾವೀಗ birla temple ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಯಾಕೆ ನನ್ನಿಂದ ಅಷ್ಟು ದೂರ ಹೋಗಿದೀಯ ರೇಖಾ? ಅಷ್ಟು ದೂರ ಯಾಕೆ ಹೋಗಿದೀಯ? ಹಂಗ ಹಾಕೋಬೇಕಾ?
ಹಾ, ಏನಿದು?
ಯಾರಿಗ್ ಗೊತ್ತು.
ನಂದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಆ್ಯಕ್ಚುಲಿ, ಸೊ ಅದಕ್ಕೆ ಇವ್ರದ್ದು ಬೇರೆಯವ್ರದನ್ನು ಮಾಡಿಕೊಂಡೆ. ಇದು ಬ್ರೇಕ್ ಡ್ಯಾನ್ಸ್ ಆ್ಯಕ್ಚುಲಿ ನಾ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಮೇಘಕ್ಕ ಹೋಗೋಣ ಅಂತೆಲ್ಲ ನಾನು ಸರಿ ಆಯಿತು. ಮೇಘಕ್ಕಂತ ಸೆಕೆಂಡ್ ಟೈಮ್, ನಾನು ಇದ್ದೆ ಫಸ್ಟ್ ಟೈಮ್ ಹೋಗಿದ್ದು, ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್, ತುಂಬಾ ಚೆನ್ನಾಗಿತ್ತು. ನೀವು ಇದನ್ನು ಟ್ರೈ ಮಾಡ್ಬೋದು, ಇದೊಂದೇ ಬರ್ತಿದ್ದಿದ್ದು. ಸೊ ಫೈನಲಿ ನಾನು ಬೇಡ ಅಂತ ಮೇಘಕ್ಕ ಬೇಕು ಅಂತ ಇಬ್ಬರು ಒಂದು ಕನ್ಕ್ಲೂಷನಿಗೆ ಬಂದು birla temple ಗೆ ಬಂದ್ವಿ. ಸೊ birla temple ತುಂಬ ಚೆನ್ನ ತುಂಬಾ ಚೆನ್ನಾಗಿತ್ತು. ಸೊ ಯಾರೇ Hyderabad ಬಂದ್ರೂ ಒಂದು ಸತಿ ವಿಸಿಟ್ ಮಾಡಿ. ಬಟ್ ಆಟೋದವ್ರನ್ನ ಜಾಸ್ತಿ ಟ್ರಸ್ಟ್ ಮಾಡಬೇಡಿ, because ನನಗೇನಾಯಿತು ಅಂದರೆ ಪರ್ಸ್ನಲಿ, ಸೊ ಅವ್ರೇನು ಹೇಳಿದ್ರು ಅಂತಂದರೆ ನಾವು ಮೇಲ್ಗಡೆ ಬಿಟ್ಕೊಡ್ತೀವಿ, ನಿಮ್ಗೆ ಏಯ್ಟಿ ರುಪೀಸ್ ಕೊಡಿ ಅಂತಂದರೆ ನಾನು ಓಕೆ ಅಂತ ಅಂದ್ವಿ. ಬಟ್ ಅವ್ರು ಕೆಳಗಡೆನೇ ಬಿಟ್ಬಿಟ್ಟು ಏಯ್ಟಿ ರುಪೀಸ್ ಇಸ್ಕೊಂಡು ಹೋದ್ರು. ಮತ್ತು ನಾವು ಅಲ್ಲಿಂದ ನೆಟ್ಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ಟೈಮ್ ಯಾರೇ ಬಂದ್ರೂ ವಿಚಾರಿಸ್ಕೊಂಡು ಬನ್ನಿ. ಸೊ ಈಗ ಇಲ್ಲಿ ನಾವು ಆ್ಯಕ್ಚುಲಿ ಸ್ಲಿಪ್ಪರ್ ಬಿಡೋಣ ಅಂತ ಹೋದ್ವಿ, ನಮಗೆ ಗೊತ್ತಿಲ್ಲ ಯಾರಿಗೂ ಫೋನ್ ತೊಗೊಂಡು ಹೋಗ್ಬಾರ್ದು ಅಂತ.
ನೋಡಿ, ತಗೊಂಡ.
ಸೊ ಸ್ಲಿಪ್ಪರ್ ಕೌಂಟರಲ್ಲಿ ಸ್ಲಿಪ್ಪರ್ ಬಿಡೋದಕ್ಕೆ ಫ್ರೀ. ಅದಾದಮೇಲೆ ಅವರು ಫೋನ್ಸ್ನ ಯಾರಿಗೂ ಅಲೋ ಮಾಡಲ್ಲ ಟೆಂಪಲ್ ಒಳಗಡೆ. ನನಗೂ ಗೊತ್ತಿಲ್ಲ ಏನಕ್ಕೆ ರೀಸನ್ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಫೋನ್ಸ್ ಎಲ್ಲ ಅಲ್ಲೇ, ಅಂದರೆ ಅವ್ರದ್ದೇ ಫ್ರೀ ಸರ್ವಿಸ್ ಇದೆ, ಸೊ ಅಲ್ಲೇ ಇಟ್ಬಿಟ್ಟು ಹೋಗಬೇಕು. ಆಮೇಲೆ ಬಂದಾದಮೇಲೆ ಕಲೆಕ್ಟ್ ಮಾಡ್ಕೊಬೇಕು. ಸೊ Hyderabad ಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಅಂತಂದರೆ Birla temple. So next time ಯಾರೇ ವಿಸಿಟ್ ಮಾಡಿದ್ರು ಒಂದು ಸತಿ ವಿಸಿಟ್ ಮಾಡಿ. ಇದು ಆಚೆ ವ್ಯೂ, ಒಳಗಡೆ ತುಂಬ ಪೀಸಾಗಿದೆ, ತುಂಬ ಚೆನ್ನಾಗಿದೆ. ಸೊ ಇದಾಗಿತ್ತು ಇವತ್ತಿಂದ ನಂದು ದಿನ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Bye, take care.